ನಗರದಲ್ಲಿ ಕರ್ನಾಟಕ ಬೌದ್ಧ ಸಮಾಜದ ವತಿಯಿಂದ ಬುದ್ದ ಜಯಂತಿ ಸಂಭ್ರಮ. ಇಂದು ಕಂಪ್ಲಿ ಪಟ್ಟಣದಲ್ಲಿ ಬುದ್ದ ಜಯಂತಿಯನ್ನ ಕರ್ನಾಟಕ ಬೌದ್ದ ಸಮಾಜದ ವತಿಯಿಂದ ಭಕ್ತಿ ಭಾವದಿಂದ ಆಚರಿಸಲಾಗಿದೆ. ಈ ಸಂದರ್ಭದಲ್ಲಿ ಬುದ್ಧ ಭಾವಚಿತ್ರದ ಮೆರವಣಿಗೆಯನ್ನ ನಗರದ ಪ್ರಮುಖ ಬೀದಿಯಲ್ಲಿ ವಿಜೃಂಭಣೆಯಿಂದ ನಡೆಸಲಾಗಿದೆ. ಮೆರವಣಿಗೆಯಲ್ಲಿ ಹಲವಾರು ಬೌದ್ಧ ಭಕ್ತರು, ಸಂಘಟನೆಗಳ ಸದಸ್ಯರು ಭಾಗವಹಿಸಿ ಬೌದ್ಧ ಧರ್ಮದ ಸಂದೇಶವನ್ನು ಸಾರಿದ್ರು. ಮೆರವಣಿಗೆ ನಡುವೆ ನಾದಸ್ವರ, ಶಾಂತಿಯ ಜೈಕಾರಗಳು ಮೆರವಣಿಗೆಗೆ ಮತ್ತಷ್ಟು ಶೋಭೆ ತಂದಿದ್ದಾವೆ. ಬುದ್ಧನ ಜೀವನದ ತತ್ವಗಳನ್ನು ಕುರಿತು ಉಪನ್ಯಾಸಗಳು ಮತ್ತು ಧರ್ಮ ಚರ್ಚೆಗಳು ನಡೆದಿದ್ದಾವೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಬೌದ್ಧ ಸಮಾಜದ ಜಿಲ್ಲಾಧ್ಯಕ್ಷ ರಮೇಶ ಸುಗ್ಗಿನಹಳ್ಳಿ, ಗೌರವಾಧ್ಯಕ್ಷ ಚನ್ನಬಸಪ್ಪ, ಸಿದ್ದಯ್ಯ, ಲಕ್ಷ್ಮಣ, ವಿರೂಪಾಕ್ಷ, ರುದ್ರಪ್ಪ, ಪಿಸಿ ಆಂಜನಪ್ಪ, ಪಾಮಣ್ಣ, ಉಮೇಶ್, ಕನಕ, ಮಂಜುನಾಥ ಸೇರಿ ಸಮಾಜದ ಹಿರಿಯರು ಮತ್ತು ಮುಖಂಡರು ಭಾಗಿಯಾಗಿದ್ದರು.
ಪ್ರಪಂಚದಲ್ಲಿ ಬುದ್ಧನನ್ನ ಒಪ್ಪಿಕೊಂಡಿರ್ತಕ್ಕಂಥ 28 ರಾಷ್ಟ್ರಗಳು ಇವರನ್ನ ದೇವ ಅರ್ಥ ಮಾಡ್ಕೋಬೇಕು. ಭಾರತಕ್ಕೆ ಸಾಲ ಕೊಡುವಂತ ರಾಷ್ಟ್ರಗಳಾಗಿದ್ದಾವೆ. ಜಪಾನ್ ಅಂತ ಸಣ್ಣ ದೇಶ, ನಿಮಗೆ ನೆನಪಿರ್ಬೋದು, ಬೆಂಗಳೂರಲ್ಲಿ ಮೆಟ್ರೋ ಟ್ರೈನ್ ಹಾಕೋದಕ್ಕೆ 2000 ಕೋಟಿ ಸಾಲ ಕೊಟ್ಟಿದ್ರು. ಜಪಾನ್ನಲ್ಲಿ ದೇವರು ಭಗವಾನ್ ಬುದ್ಧ, ಅವರಿಗೆ ದೇವರು ಭಗವಾನ್ ಬುದ್ಧ. ಬುದ್ಧ ಯಾರಂದ್ರೆ ನಮ್ಮ ದೇಶದ ಬುದ್ಧ, ಭಾರತದ ಬುದ್ಧ ಜಪಾನ್ಗೆ ದೇವರು. ಭಾರತ ಮರೆತಂತ ಭಾರತ ಬಡತನಕ್ಕೀಡಾಗಿ ಇವತ್ತು ನಾವು ಸಾಮಾಜಿಕ ರೋಗಗಳಿಗೀಡಾಗಿದ್ದೀವಿ, ಮೌಢ್ಯತೆಯಿಂದ ನಲುಗ್ತಾ ಇದ್ದೀವಿ, ಕಂದಾಚಾರಗಳಲ್ಲಿ ಸಿಕ್ಕಿ ಒದ್ದಾಡ್ತಾ ಇದ್ದೀವಿ. ಹಾಗಾಗಿ ಮತ್ತೊಂದು ಸಲ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ಬುದ್ಧನನ್ನ ಮರೆತ ಭಾರತ ಬಡತನಕ್ಕೀಡಾಯಿತು ಅನ್ನೋದನ್ನ ದಯಮಾಡಿ ಇಲ್ಲಿ ಪತ್ರಿಕಾ ಮಾಧ್ಯಮದವರು ಇದ್ರೂ ಕೂಡ ಅದನ್ನ ಗಮನಿಸ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಇನ್ನು ಎರಡನೇ ವಿಚಾರಕ್ಕೆ ಬರೋದಾದ್ರೆ ಬಂಧುಗಳೇ, ನಮ್ಮೆಲ್ಲರಿಗೂ ಒಳ್ಳೇದಾಗ್ಬೇಕಂತಂದ್ರೆ ನಾವೆಲ್ಲರೂ ಕೂಡ ಎಷ್ಟೆಲ್ಲ ಹರಸಾಹಸ ಮಾಡ್ತೀವಿ, ಏನೆಲ್ಲ ಪೂಜೆ ಪುನಸ್ಕಾರ ಮಾಡ್ತೀವಿ, ಎಷ್ಟೊಂದು ಶಾಸ್ತ್ರಗಳು ಗ್ರಂಥಗಳು ನಮ್ಮ ಜೀವ ಇರೋ ತನಕನೂ ಓದಿ ಪಾಲಿಸಿದ್ರು ಮುಗಿಲಾರದಷ್ಟು ಶಾಸ್ತ್ರ ಗ್ರಂಥಗಳು ಇಲ್ಲೆಲ್ಲ ತುಂಬಿ ತುಳುಕ್ತಾ ಇದ್ದಾವೆ. ಅದೆಲ್ಲದರ ಮಧ್ಯೆ ಬುದ್ಧ ಈ ಜಗತ್ತಿಗೆ ಕೊಟ್ಟಿದ್ದದ್ದು, ನಾನು ಈಗ ತಾನೇ ನಾವು ಪ್ರಾರ್ಥನೆ ಮಾಡ್ತಾ ಪಾಲಿ ಭಾಷೆಯಲ್ಲಿ ಹೇಳಿದ್ವಿ, ಬುದ್ಧ ಒಂದೇ ನಮೋ ತಸ್ಸ ಭಗವತೋ ಅರಹತೋ ಅಂತ ಇದೆಯಲ್ಲ, ಅದು ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ. ಆಮೇಲೆ ಪಂಚಶೀಲಗಳನ್ನ ಹೇಳಿದ್ವಿ, ಅಷ್ಟಾಂಗ ಮಾರ್ಗಗಳು. ಇಡೀ ಬುದ್ಧನ ಧಮ್ಮ ಇದೆಯಲ್ಲ, ಇಷ್ಟೇ ಇರೋದು ಅದು. ಅದು ಯಾವ ದೊಡ್ಡ ಗ್ರಂಥ ಇಲ್ಲ, ಏನಿಲ್ಲ. ಅಷ್ಟೊಂದು ಪಾಲಿಸ್ಬಿಟ್ರೆ ಸಾಕು, ಪ್ರತಿಯೊಬ್ಬ ಮನುಷ್ಯ ಕೂಡ ನೆಮ್ಮದಿಯಿಂದ ಸಂತೋಷದಿಂದ ಬದುಕ್ತಾನೆ, ಶ್ರೀಮಂತನಾಗ್ತಾನೆ, ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಬದುಕ್ತಾನೆ. ಬುದ್ಧನ ಧಮ್ಮ ಇದೆಯಲ್ಲ, ದಯಮಾಡಿ ಯಾರು ತಪ್ಪು ತಿಳ್ಕೋಬಾರ್ದು, ಅದು ಧರ್ಮ ಅಲ್ಲ. ಹಿಂದೂ ಧರ್ಮ ಇರೋ ಥರ, ಕ್ರಿಶ್ಚಿಯನ್ ಧರ್ಮ ಇರೋ ಥರ ಲೈಫ್, ಜೀವನ ಕ್ರಮ ಅಂತ, ಬದುಕುವ ರೀತಿ ಅಂತ, ಅದು ಯಾವ ಧರ್ಮದವರಾದ್ರೂ ಪಾಲಿಸ್ಬೋದು, ಅದನ್ನು ಯಾವ ಧರ್ಮದವರಾದ್ರೂ ಕೂಡ ಪಾಲಿಸ್ಬೋದು. ಅವ್ರು ಯಾವುದೇ ಧರ್ಮದಲ್ಲಿರಲಿ, ಆದ್ರೆ ಬುದ್ಧನ ತತ್ವಗಳನ್ನ ಪಾಲಿಸಿದ್ರೆ ಅವರು ಬಹಳ ಶಾಂತಿ ರೀತಿಯಿಂದ ನೆಮ್ಮದಿಯಿಂದ ಬದುಕ್ತಾರೆ. ಬುದ್ಧ ನೋಡಿ, ಒಂದು ನೆನಪಿಟ್ಕೋಬೇಕು, ಈ ಜಗತ್ತಲ್ಲಿ ವಿಜ್ಞಾನದ ದೃಷ್ಟಿಯಲ್ಲಿ ಧಮ್ಮವನ್ನು ಕೊಟ್ಟಿರ್ತಕ್ಕಂಥ ಒಬ್ಬನೇ ಬುದ್ಧ, ವಿಜ್ಞಾನದ ದೃಷ್ಟಿಯಲ್ಲಿ. ಅದಕ್ಕೆ ಬುದ್ಧನನ್ನ ಒಬ್ಬ ಧರ್ಮಗುರು ಅನ್ನೋದಕ್ಕಿಂತಲೂ ಈ ಜಗತ್ತಲ್ಲಿ ಆಲ್ಬರ್ಟ್ ಐನ್ಸ್ಟೀನ್ ಅವ್ರನ್ನ ಏನಂತ ಕರೆದ್ರು ಅಂತಂದ್ರೆ, ಈ ಜಗತ್ತಿನ ಮೊದಲ ಮನೋವಿಜ್ಞಾನಿ ಅಂತ ಕರೆದ್ರು. ಹಾಗಾಗಿ ಬುದ್ಧನ ಧಮ್ಮದಲ್ಲಿ, ಆತನ ಬೋಧನೆಗಳಲ್ಲಿ.